ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು.
ಈ ವಿಡಿಯೋದಲ್ಲಿ ನಾನು ಪ್ರಮುಖ ರಾಜಕಾರಣಿಗಳ ಖಾಸಗಿ ಶಾಲೆ ಮತ್ತು ಕಾಲೇಜುಗಳು ಎಷ್ಟಿದ್ದಾವೆ, ಅವು ಯಾವುವು, ಎಲ್ಲಿದ್ದಾವೆ, ಅವು ಯಾರ ಹೆಸರಿನಲ್ಲಿದ್ದಾವೆ, ಕರ್ನಾಟಕದಲ್ಲಿ ಇರುವ ದೊಡ್ಡ ದೊಡ್ಡ ಕಾಲೇಜುಗಳು ಯಾವ ಯಾವ ರಾಜಕಾರಣಿಗಳದ್ದು ಎಂದು ನಿಮಗೆ ಗೊತ್ತಾ? ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದು ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ ಸ್ನೇಹಿತರೆ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ರಾಜಕೀಯ ಗಣ್ಯ ವ್ಯಕ್ತಿಗಳ ವಿವಿಧ ಸ್ಕೂಲ್ ಮತ್ತು ಕಾಲೇಜುಗಳು.
Welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ನಾವೊಂದು top ten to fifteen college ಪಟ್ಟಿ ಮಾಡಿದ್ದೇವೆ ಸ್ನೇಹಿತರೆ. ಆ ಕಾಲೇಜ್ ಆ ಸ್ಕೂಲ್ ಆ್ಯಂಡ್ ಕಾಲೇಜ್ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ ತಿಳಿಸ್ಕೊಡುತ್ತೇನೆ. ನಂಬರ್ ಒನ್ ಕಾಲೇಜ್ ಯಾವ್ದಪ್ಪ ಅಂದ್ರೆ ಸಿದ್ಧಾರ್ಥ್ ಲಾ ಕಾಲೇಜ್. ಅದು ಎಲ್ಲಿದೆಪ್ಪ ಅಂದ್ರೆ ಕಲಬುರಗಿಯಲ್ಲಿದೆ. ಇದು ಯಾವ ರಾಜಕಾರಣಿ ಹೆಸರಲ್ಲಿದೆ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ, ನಮ್ಮ ಕಾಂಗ್ರೆಸ್ನ ವಿರೋಧ ಪಕ್ಷ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾಲೇಜ್ ಸ್ನೇಹಿತರೆ ಇದು. Next Global Academy of Technologies, ಇದು ಎಲ್ಲಿದೆಯಪ್ಪ ಅಂದ್ರೆ ಬೆಂಗಳೂರಿನಲ್ಲಿದೆ ಸ್ನೇಹಿತರೆ. ಇದು ಯಾರ ಹೆಸರಲ್ಲಿದೆ ಅಂದ್ರೆ ಇದು ಡಿ ಕೆ ಶಿವಕುಮಾರ್ ಅವರ ಕಾಲೇಜ್ ಸ್ನೇಹಿತರೆ ಇದು. ನೆಕ್ಸ್ಟ್ ಸಿದ್ಧಾರ್ಥ್ ಇನ್ಸ್ಟಿಟ್ಯೂಟ್, ಇದು ತುಮಕೂರಿನಲ್ಲಿದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ಜಿ ಪರಮೇಶ್ವರದು. Next Sharavathi Dental Institute and Hospital, ಇದು ಎಲ್ಲಿದೆಯಪ್ಪ ಅಂದ್ರೆ ಶಿವಮೊಗ್ಗದಲ್ಲಿದೆ ಸ್ನೇಹಿತರೆ. ಇದು ಇದು ಯಾರ್ದಪ್ಪ ಅಂದ್ರೆ ಮಧು ಬಂಗಾರಪ್ಪ ಅವರದು. ನೆಕ್ಸ್ಟ್ ಶಾಂತಿ ವರ್ಧಕ ಶಿಕ್ಷಣ ಸಂಸ್ಥೆ, ಶಾಂತಿ ವರ್ಧಕ ಎಜುಕೇಶನ್ ಟ್ರಸ್ಟ್ ಆರ್ ಇನ್ಸ್ಟಿಟ್ಯೂಟ್, ಇದು ಬೀದರ್ನ ಬಾಲ್ಕಿಯಲ್ಲಿದೆ ಸ್ನೇಹಿತರೆ. ಇದು ಯಾವ ರಾಜಕಾರಣಿದಂದ್ರೆ ಈಶ್ವರ್ ಖಂಡ್ರೆ ಅವರದು. Next Nayak Student Federation, Nayak Student Federation ಇದು ಎಲ್ಲಿದೆಯಪ್ಪ ಅಂದ್ರೆ ಸ್ನೇಹಿತರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ನಲ್ಲಿದೆ. ಇದು ಯಾರಪ್ಪ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರದು. Next R V Deshpande Institute or R V Deshpande I I T college, ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಧಾರವಾಡ ಜಿಲ್ಲೆಯ ಅಳಿಯಾಳದಲ್ಲಿ ಕಂಡು ಬರುತ್ತದೆ. ಇದು ಯಾರ್ದಪ್ಪ ಅಂದ್ರೆ ಆರ್ ವಿ ದೇಶಪಾಂಡೆ ಅವರದು. ನೆಕ್ಸ್ಟ್ ಹುಲಿಕೋಟಿ ಸಹಕಾರಿ ಇನ್ಸ್ಟಿಟ್ಯೂಟ್, ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಗದಗ ಜಿಲ್ಲೆಯ ಹುಲಿಕೋಟೆಯಲ್ಲಿ ಕಂಡು ಬರುತ್ತದೆ. ಇದು ಯಾರ್ದಪ್ಪ ಅಂದ್ರೆ ನಮ್ಮ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರದು. Next B L E D ಸಂಸ್ಥೆ, ಇದು ಎಲ್ಲಿದೆಯಪ್ಪ ಅಂದ್ರೆ ವಿಜಯಪುರದಲ್ಲಿದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ಎಂ ಬಿ ಪಾಟೀಲ್ ಅವರದು. Next Maitri nursing college, Maitri nursing college ಇದು ಎಲ್ಲಿದೆಯಪ್ಪ ಅಂದ್ರೆ ಶಿವಮೊಗ್ಗದಲ್ಲಿದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ಬಿ ವೈ ರಾಘವೇಂದ್ರ ಅವರದು, ಯಡಿಯೂರಪ್ಪನವರ ಮಗ ಆದಂತ ಬಿ ವೈ ರಾಘವೇಂದ್ರನವರದು. ಕೌರವ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದು ಎಲ್ಲಿದೆಯಪ್ಪ ಅಂದ್ರೆ ಹಿರೇಕೆರೂರಿನಲ್ಲಿ ಕಂಡುಬರುತ್ತದೆ. ಇದು ಯಾರ್ದಪ್ಪ ಅಂದ್ರೆ ಬಿ ಸಿ ಪಾಟೀಲ್ ಅವರದು. ನೆಕ್ಸ್ಟ್ ಶಾಂತಾ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ, ಶಾಂತಾ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಇದು ಎಲ್ಲಿದೆಯಪ್ಪ ಅಂದ್ರೆ ಬೆಂಗಳೂರಿನಲ್ಲಿದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ನಮ್ಮ ಕೆ ಸುಧಾಕರ್ ಅವರದು. Next Nirani college or Nirani institutes, ಇದು ಎಲ್ಲಿದೆಯಪ್ಪ ಅಂದ್ರೆ ಜಮಖಂಡಿಯಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ಮುರುಗೇಶ್ ನಿರಾಣಿ ಅವರದು. Next P A C E Pace institute, ಇದು ಎಲ್ಲಿದೆಯಪ್ಪ ಅಂದ್ರೆ ಹಾವೇರಿಯ ಮೋಟೆಬೆನ್ನೂರಿನಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ಕೆ ಎಸ್ ಈಶ್ವರಪ್ಪ ಅವರದು. Next S D M institute, ಇದು ಎಲ್ಲಿದೆಯಪ್ಪ ಅಂದ್ರೆ ಹುಬ್ಳಿ ಧಾರವಾಡದಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ವೀರೇಂದ್ರ ಹೆಗ್ಡೆ ಅವರದು. Next B V V S institute, ಇದು ಎಲ್ಲಿದೆಯಪ್ಪ ಅಂದ್ರೆ ಬಾಗಲಕೋಟೆಯಲ್ಲಿದೆ ಸ್ನೇಹಿತರೆ. ಇದು ಯಾರ್ದಪ್ಪ ಅಂದ್ರೆ ಚರಂತಿಮಠ್ ಅವ್ರದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಾವು ಹೇಳಿದ್ದು ಪ್ರಮುಖ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಸ್ನೇಹಿತರೆ. ಇನ್ನೂ ತುಂಬಾ ಇದಾವೆ. ನಾವು ಜಸ್ಟ್ ಪ್ರಮುಖ ರಾಜಕಾರಣಿಗಳ ಶಾಲಾ ಶಾಲಾ ಕಾಲೇಜುಗಳ ಬಗ್ಗೆ, ಅವು ಯಾರು, ಎಲ್ಲಿದ್ದಾವೆ, ಯಾರ ಹೆಸರಲ್ಲಿದ್ದಾವೆ ಎಂದು ತಿಳಿಸಿಕೊಟ್ಟಿದ್ದೇವೆ. ನೀವೆಲ್ಲ ಈ ವಿಡಿಯೋ ನೋಡುತ್ತಿದ್ರಲ್ಲ ಸ್ನೇಹಿತರೆ, ನೀವು ಯಾರು ಈ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕಲ್ತಿದ್ದೀರಿ ಅಥವಾ ಕಲಿಯುತ್ತಿದ್ದೀರಿ, ಅದರ ಅನುಭವ ನಿಮಗೆ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನೆಕ್ಸ್ಟ್, ಈ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಉಚಿತ ಶಿಕ್ಷಣ ಎಲ್ಲಿಯೂ ಇಲ್ಲ ಸ್ನೇಹಿತರೆ. ಎಲ್ಲ ಕಡೆ ಲಕ್ಷದಿಂದ ಹಿಡಿದು ಕೋಟಿಗಟ್ಟಲೆ ದುಡ್ಡನ್ನು ಕೊಡಬೇಕು ಸ್ನೇಹಿತರೆ, ಡೊನೇಷನ್ ಕೊಡಬೇಕು. No free, only money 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 money. ನಾವು ಓಟು ಹಾಕಿ ಗೆಲ್ಲಿಸಿದ ರಾಜಕಾರಣಿಗಳ ಶಾಲಾ ಕಾಲೇಜುಗಳಿಗೆ ನಾವೇ ಲಕ್ಷಗಟ್ಟಲೆ ಹಣ ಕೊಟ್ಟು ಸೇರ್ಕೋಬೇಕು. ಇದು ಎಂಥ ವಿಪರ್ಯಾಸ ಸ್ನೇಹಿತರೆ. ಆ ಇದರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಹಂಗೆ ವಿಡಿಯೋ ಇಷ್ಟ ಆದರೆ ಒಂದು ವಿಡಿಯೋಗೆ ಲೈಕ್ ಮಾಡಿ. ಸೊ ಬನ್ನಿ ಸ್ನೇಹಿತರೆ, ಇದರಲ್ಲಿ ಕೊನೆಯದಾಗಿ ನನ್ನ ಅನಿಸಿಕೆ ಹೇಳುತ್ತೇನೆ ಸ್ನೇಹಿತರೆ. ಈ ವಿಡಿಯೋದ ಬಗ್ಗೆ ನನ್ನ ಅನಿಸಿಕೆ ಹೇಳುತ್ತೇನೆ ಸ್ನೇಹಿತರೆ. ಇದೆಲ್ಲ ಒಂದು ಕಡೆ ಆದರೆ ಇನ್ನೊಂದು ಕಡೆ ಸರ್ಕಾರಿ ಶಾಲೆ ಕಾಲೇಜುಗಳು ಮುಚ್ಚುತ್ತಿದ್ದಾವೆ. ಕೆಲವೊಂದು ಶಾಲಾ ಕಾಲೇಜುಗಳಲ್ಲಿ ಸರಿಯಾದ ಕಟ್ಟಡಗಳಿಲ್ಲ, ಸರಿಯಾದ ಊಟದ ವ್ಯವಸ್ಥೆ ಇಲ್ಲ, ಸಾರಿಗೆ ಸಂಪರ್ಕವಿಲ್ಲ. ಅಷ್ಟೇ ಯಾಕೆ ಸರಿಯಾದ ಸರಿಯಾಗಿ ಪಾಠ ಹೇಳಿಕೊಡಲು ಶಿಕ್ಷಕರುಗಳೇ ಇಲ್ಲ, ಶಿಕ್ಷಕರ ಕೊರತೆ ಇದೆ ಸ್ನೇಹಿತರೆ. ಹೀಗಾಗಿ ಸರ್ಕಾರಿ ಶಾಲಾ ಕಾಲೇಜುಗಳು ಮುಚ್ಚುತ್ತವೆ, ಆಲ್ರೆಡಿ ಮುಚ್ಚಿದಾವೆ ಸ್ನೇಹಿತರೆ. ಎಷ್ಟೋ ಎಷ್ಟೋ ಶಾಲೆ ಕಾಲೇಜುಗಳು ಶಿಕ್ಷಕರಿಲ್ಲದೆ, ಸೌಕರ್ಯಗಳಿಲ್ಲದೆ ಮುಚ್ಚಿದ ಉದಾಹರಣೆಗಳಿವೆ ಸ್ನೇಹಿತರೆ. ನೀವು ದಿನಾಲೂ ಪೇಪರ್ನಲ್ಲಿ ನೋಡೇ ಇರುತ್ತೀರ, ಹೌದಲ್ವಾ? ಮತ್ತೆ ಇವರು ರಾಜಕಾರಣಿಗಳಾದ ನಾವು ಓಟ್ ಹಾಕಿ ಗೆಲ್ಲಿಸಿದ ರಾಜಕಾರಣಿಗಳು ಸರ್ಕಾರಿ ಸರ್ಕಾರದಲ್ಲಿದ್ದವರೇ ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಪುನಾರಂಭಿಸಲು ಅಧಿಕಾರ ಇವರಿಗಿದೆ ಸ್ನೇಹಿತರೆ. ಅದಕ್ಕೆ ಮೂಲ ಸೌಕರ್ಯ ತಂದುಕೊಡುವ ಕರ್ತವ್ಯ ಇವ್ರದ್ದು. ಇವರೇ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ತಮ್ಮ ತಮ್ಮ ಹೆಸರಿನಲ್ಲೇ ಅಥವಾ ಬೇನಾಮಿ ಹೆಸರಿನಲ್ಲೇ ತಮ್ಮ ತಮ್ಮ ಶಾಲಾ ಕಾಲೇಜುಗಳನ್ನು ಕಟ್ಟಿಸಿಕೊಂಡು ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಗಮನ ವಹಿಸಬೇಕಾದ ಇವರೇ ದೊಡ್ಡ ದೊಡ್ಡ ಶಾಲಾ ಶಿಕ್ಷಣ ಸಂಸ್ಥೆಗಳನ್ನು, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ತಾವೇ ಕಟ್ಟಿಕೊಂಡು ಅದನ್ನು ನಡೆಸಿಕೊಂಡು ಹೋಗುತ್ತಿರುವಾಗ ಸರ್ಕಾರಿ ಶಾಲೆಗಳ ಬಗ್ಗೆ ಇವರು ಯಾಕೆ ತಲೆ ಕೆಡಿಸಿಕೊಳ್ಳುತ್ತಾರೆ ಸ್ನೇಹಿತರೆ? ಸೊ ಹೀಗಾಗಿ ಸರ್ಕಾರಿ ಶಾಲೆ ಕಾಲೇಜು ಕಾಲೇಜುಗಳು ಮುಚ್ಚಿಕೊಳ್ಳುತ್ತಾ ಹೋಗುತ್ತಿದ್ದಾವೆ ಸ್ನೇಹಿತರೆ. ಮತ್ತೆ ಇವರೇ ನ್ಯೂಸ್ನಲ್ಲಿ, ಮೀಡಿಯಾದಲ್ಲಿ ಬಂದು ಹೇಳ್ತಾರೆ, ಸರ್ಕಾರಿ ಶಾಲೆಗೆ ಬನ್ನಿ, ಸರ್ಕಾರಿ ಶಾಲೆಗೆ ಬನ್ನಿ ಅಂತ ಬಿತ್ತಿ ಬಿಲ್ಡಪ್ ಕೊಡೋ ರಾಜಕಾರಣಿಗಳು ಸ್ನೇಹಿತರೆ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದೇ ಇಷ್ಟು ಹೇಳಿದ್ದು, ಇದು ನನ್ನ ಅನಿಸಿಕೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಕೊನೆಗೆ ಕೊನೆಗೆ ಏನಪ್ಪಾ ಅಂದ್ರೆ, ನಿಮಗೆ ಮತ್ತೆ ಯಾವ ರಾಜಕಾರಣಿಗಳ ಶಾಲಾ ಕಾಲೇಜುಗಳು ಗೊತ್ತಿದೆಯೋ ಅದನ್ನು ಕೂಡ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.